ಭೂಮಿಗೆ ಬಂದ ಒಂದು ಮಗು ತೊಟ್ಲಲ್ಲಿ ಮಲ್ಕೊಂಡು ಮುಂದಿನ ಜೀವನ ಹೇಗೆ ಅಂತ ಯೋಚನೆ ಮಾಡಿದ್ರೆ ಹೇಗಿರ್ಬೋದು ಅಂತ ತೋರ್ಸೋ ಒಂದು ಸಣ್ಣ ಪ್ರಯತ್ನ ಈ ವಿಡಿಯೋ ಇಂದ. ಮಗು ಯೋಚನೆ ಮಾಡ್ತಿದೆ ಮುಂದಿನ ಜೀವನ ಹೇಗೆ ಅಂತ. ನೋಡೋಣ ಆರು ವರ್ಷದ ನಂತರದ ಜೀವನ.
ಏ ನನ್ ವಾಯ್ಸ್ ನನ್ ವಾಚ್ ನೋಡಿ.
ಅವ ಚೆನ್ನಾಗೈತಲ್ಲ.
ಏ ನಿಮ್ ಮುದ್ದ ಅಮೃತ ನಮ್ಮ ಮನೇಲಿ ಹೊಸ ಚೈನ್ ಕೊಡ್ಸಿದಾರೆ.
ಇಲ್ಲಿ ನೋಡಿ, ನನ್ನ ಬಟ್ಟೆನೂ ಹೊಸಾದನ್ನ ಪಪ್ಪ ಕೊಟ್ಟಾರ.
ಬಿಡವ. ನಂಗೆ ಹೊಸ ಸೈಕಲ್ ಕೊಡ್ಸಿದ್ರು
ಎಲ್ಲೈತೆ ಅದ?
ಮನೇಲಿದೆ.
ಅವಂದ.
ನಾನು ಬಂದು ಎಷ್ಟೊತ್ತಾಯ್ತು, ಕ್ಲಾಸ್ ನೋಡಿ ಏನ್ ಮಾಡ್ತಾ ಏನ್ ಏನ್ ಮಾಡ್ತಾ ಇದ್ದೀರಾ? ನೀವೆಲ್ಲ ಓದಕ್ ಬಂದಿದ್ದೀರಾ ಅಲ್ಲ ಬೇರೆ ಏನ್ ಮಾಡಕ್ ಬಂದಿದ್ದೀರಾ? ಹ? ಹೋಗ್ರಿ ಕಲ್ಸ್ ಕ್ಲಾಸಿಂದ ಆಚೆ.
ಬೇಕಪ್ಪ ಸ್ಕೂಲ್ ಸವಾಸ, ಬೇಗ ದೊಡ್ಡವರಾಗಿ ಕಾಲೇಜಿಗೆ ಹೋಗ್ಬಿಡೋಣ ಅಷ್ಟೇ.
Good morning, students. Good morning. So today we are going to see how to get success in life. Okay? ಏಯ್, ನಿಮ್ನೆಲ್ಲ ಲೈಫಲ್ಲಿ ಉದ್ಧಾರ ಮಾಡೋಣ ಅವ್ರು, ನೀವು ಯಾರು ಉದ್ಧಾರ ಆಗಲ್ಲ. ನನ್ನ ಕ್ಲಾಸಿಂದ ಆಚೆ ಹೋಗ್ರಿ ಎಲ್ಲ. ಎಕ್ಸೆಪ್ಟ್ ಆದ್ರೂ everyone should get out.
ಅಲ್ಲ ಕಣ್ರೋ, ಬರೋದ್ ಬಂದ್ರು ಎಲ್ಲಿಗೆ ಹೋಗೋಣ? ಊರಿಗೆ ಹೋಗೋಣ? ಅಲ್ಲ ಕಣೋ, ಬರೋದ್ ಬಂದ್ರೆ ಅಂದ್ರೆ ಕಾಸಿಲ್ಲ ನಮ್ಗೆ, ಎಲ್ಲಿಗೆ ಹೋಗಕ್ಕಾಗುತ್ತಾ? ಅಯ್ಯೋ, ಯಾರತ್ರ ನೂರು ರೂಪಾಯಿ ಇದೆಯಾ? ನೂರು ರೂಪಾಯಿ ಇದ್ರೆ ಎಲ್ಲ
ನೂರು.
ಚಿಂದಿ ಒಂದ್ ಚಿಲ್ಲರೆ
ಹೋಗೋಣ.
ದುಡ್ಡಿಲ್ಲ, ದುಡ್ಡಿಲ್ಲ.
ಸ್ಪಾನ್ಸರ್ ನೀನ್ ಮಾಡ್ತೀಯಾ?
ಕುತ್ಕೋಬೋದಿತ್ತು. ಕ್ಲಾಸ್ ಅಲ್ಲಿ ತರಲೆ ಮಾಡಿದ್ರೆ ಕ್ಲಾಸ್ ಇಟ್ಕೋತಾರ ನಿನ್ನ.
ಹೀಗೆ ಮಾಡಿದ್ರು.
ಏನ್ ಮಾಡೋದು ಇವಾಗ?
ನಡೀರಿ, ಕಾಲೇಜ್ ಕ್ಯಾಂಪಸ್ ಅಲ್ಲಿ ಕುತ್ಕೊಳ್ಳೋಣ ಅಷ್ಟೇ.
ಸೊ ನಮ್ದು ಒಂದು ಜೀವನ. ಸೊ
ನೂರು ರೂಪಾಯಿ ಇಲ್ಲ, ನಮ್ದೆಲ್ಲ ಒಂದ್ ಜೀವನ ಗುರು.
ಏ ಹೋಗ್ಲಿ, ಒಂದ್ ಕಾಫಿ ಕುಡ್ಕೊಂಡು ಹೋಗೋಣ ನಡಿ.
ಬರೋ ಮಾಡೋ.
ನಮ್ ಕೆಲ್ಸ ಅಷ್ಟೇ, ಬರೀ ಹೋಗೋಣ.
ಏನು ಬ್ರೇಕಾ?
ಹ್ಮ್, ಬ್ರೇಕ್.
ಆಯ್ತಾ ಕೆಲಸ ಎಲ್ಲ?
ಹ್ಮ್, ಎಲ್ಲ ಆಯ್ತು.
ಹೈಕ್ ಆಯ್ತಾ?
ಏನ್ ಗೊತ್ತಾ, ನನಗೆ ಹೈಕ್ ಆಗಿದ್ ಸ್ಯಾಟಿಸ್ಫೈಡ್ ಇಲ್ಲ ಗೊತ್ತಾ?
ಹೌದಾ? ಅಟ್ಲೀಸ್ಟ್ ನಿಂಗೆ ಎಷ್ಟಾಗಿದೆ?
ಏನೋ ಒಂದ್ ಒಂದು ಫೈವ್ ಪರ್ಸೆಂಟ್ ಆಗಿದೆ ಅಷ್ಟೇ.
ಅಟ್ಲೀಸ್ಟ್ ನಿಂಗೆ ಅಷ್ಟಾರು ಆಗಿದೆ, ನಂಗೆ ಅಷ್ಟು ಆಗಿಲ್ಲ.
ಹಾಗೆ ಇಲ್ವಾ ನಿಂಗೆ ಹೈಕು?
ಅಷ್ಟಾಗಿಲ್ಲ.
ನಾನಪ್ಪ ಆರಾಮಾಗಿದ್ದೀನಿ.
ನೀನ್ ಬಿಡಪ್ಪ.
ನೀನ್ ಬಿಡಪ್ಪ ಚಿಂದಿ.
ಏನೋ ಯೋಚನೆ ಇಲ್ಲ ಬಿಡು, ಆರಾಮ್ ನಿಂದ ಯಾವಾಗ್ಲೂ ಇದ್ರು. ನಾನು ಕಾರ್ಪೊರೇಟ್ ಲೈಫ್ ಏನೋ ಅನ್ಕೊಂಡ್ ಬಂದೆ, ಇಲ್ಲಿ ನೋಡಿದ್ರೆ ಟಾರ್ಚರ್ ಆಗ್ತಿದೆ.
ನೀನ್ ಏನೋ ಅನ್ಕೊಂಡ್ ಬಂದಿದ್ದೆ ಅಲ್ಲ?
ಏನೋ ಅನ್ಕೊಂಡ್ ಬಂದಿದೆ, ದುಡ್ಡಾದ್ರೂ ಸಿಗುತ್ತೆ ಏನೋ ಅಂತ ಅಷ್ಟೇ. ಪರ್ಸನಲ್ ಲೈಫ್ ಎಲ್ಲ ಹಾಳಾಗಿ ಹೋಗುತ್ತೆ.
ಹೌದಾ?
ನಿಜ ನಿಜ, ಕಾರ್ಪೊರೇಟ್ ಬಂದ್ರೆ ಅದೇ ನನಗೆ. ಏನಂತ ನೋಡಿ ಮದ್ವೆ ಆದ್ನೋ ಏನೋ, ನಿನ್ ಕಟ್ಕೊಂಡಾಗಿಂದ ನನ್ನ ಜೀವನ ನರ್ಕ ಆಗೋಯ್ತು ಗೊತ್ತಾ? ಯಪ್ಪಾ ದೇವ್ರೆ, ನನ್ ಜೀವನ ಎಷ್ಟೋ ಚೆನ್ನಾಗಿತ್ತು ಮದ್ವೆಗಿಂತ ಮುಂಚೆ. ಥಾ.
ಕಾಲೇಜಲ್ಲಿ ಎಂತೆಂತ ಹುಡುಗಿಯರೆಲ್ಲ ಲೈನ್ ಹೊಡಿತಾ ಇದ್ದೆ. ನಮ್ಮ ಮನೆಯವ್ರು ಬಲವಂತಕ್ಕೆ ನಿನ್ನೆ ಹೋಗಿ ಮದುವೆಯಾಗಿದೆ ನೋಡು. ಮದುವಾದಾಗಿಂದ ಲೈಫಲ್ಲಿ ಜೀವನ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನೆಮ್ಮದಿನೇ ಇರ್ಲಿಲ್ಲ. ನನ್ ಲೈಫ್ ಫುಲ್ ನಿನ್ ಮುಖ ನೋಡ್ಕೊಂಡು ಹೆಂಗೆ ಜೀವನ ಮಾಡ್ತಾ ಇದ್ದೇನೋ ಗೊತ್ತಿಲ್ಲ. ಅಪ್ಪಾ ದೇವ್ರೇ.
ನಿನ್ನ ಕಟ್ಕೊಂಡಾಗಿಂದ ನನ್ ಜೀವನಾನೇ ನೆಮ್ಮದಿ ಅನ್ನೋದೇ ಇಲ್ಲ. ನನಗ್ ನೀನು ಚೆನ್ನಾಗ್ ನೋಡ್ಕೊಂತಿಲ್ಲ, ನನ್ ಮಕ್ಳು ನನಗ್ ಚೆನ್ನಾಗ್ ನೋಡ್ಕೊಂತಿಲ್ಲ. ಯಾಕ್ ಬೇಕಪ್ಪ ಈ ಮದ್ವೆ ಜೀವನ? ದೇವ್ರ್ ನನ್ ಬೇಗ ಕಟ್ಕೊಂಡ್ ಬಿಡ್ಲಿಯಪ್ಪ ದೇವ್ರೇ, ಬೇಗ ಕರ್ಕೊಳಪ್ಪ ನನ್ನ.
ನಂದು ಸೇಮ್ ಫೀಲಿಂಗ್ಸ್.
ಅಯ್ಯೋ, ಈ ಭೂಮಿಗೆ ಬಂದ್ಮೇಲೆ ಪ್ರತಿಯೊಂದು ಸ್ಟೇಜಲ್ಲೂ ಬರೀ ಬೇಜಾರೇ ಆಗುತ್ತಲ್ಲ, ಯಾವುದು ಹ್ಯಾಪಿನೇ ಇಲ್ವಲ್ಲ. ಅಬ್ಬಾ, ನಾನು ಈ ಮಗು ಥರನೇ ಇದ್ದು ನೆಮ್ಮದಿಯಾಗಿ ತೊಟ್ಲಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಣ. ಈ ಜಂಜಾಟನೇ ನನಗೆ ಬೇಡ.
ಇಷ್ಟೊತ್ತು ನೋಡೋರಲ್ಲ, ನಾವು ಮಾಡಿದ್ರೆ ನಿಮ್ಮ ಖುಷಿಗೋಸ್ಕರ. ಇದರಲ್ಲಿ ಪ್ರತಿಯೊಬ್ಬರ ಜೀವನ ಸುಮ್ಮನೆ ಊಹೆ ಮಾಡ್ಕೊಳ್ಳೋದು ಬೇಡ, ಅವ್ರ ಜೀವನ ಒಂಥರ ಇರುತ್ತೆ. ಈ ದಿನ ನಾವು ಮಾಡೋದಕ್ಕೆ ಏನಪ್ಪ ಅಂದ್ರೆ, ಜೀವನದಲ್ಲಿ ಯಾವುದು ಚೆನ್ನಾಗಿರಲ್ಲ, ಆದ್ರೆ ಮಗು ಥರ ಇದ್ಬಿಟ್ಟು ಜೀವನನ ಹ್ಯಾಪಿಯಾಗಿಟ್ಕೊಳ್ಳಿ ಅಂತ ಹೇಳೋದಕ್ಕೆ ಮಾಡಿದ್ದು. ನನ್ನ ಕ್ರೂನ ನಾನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಇದ್ದೀನಿ. ಈಗ ನಿಮ್ಮ ಮೊದಲನೇ ಕಡೆಯಿಂದ ಹೋದ್ರೆ ಇಲ್ಲಿ ರೈಟಿಂದ ಹೇಳ್ಕೊಬರ್ತೀನಿ. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗಿರಿ ಅಂತ.
ಹಾಯ್, ನನ್ನ ಹೆಸರು ಸಹನಾ ಅಂತ. Hi Manavi.
Hello Sahana. Hi Amrutha. Hello Soundarya.
Hi Deepak.
Hi Arun.
ಈ ಫಿಲ್ಮ್ನ ಫುಲ್ ಶೂಟ್ ಮಾಡಿದ ಕ್ಯಾಮ್ರಾಮ್ಯಾನ್
ದೇವರಾಜ್.
ನಾವೆಲ್ಲ ಮಾಡಿದ್ದು ಖುಷಿ ಆಯ್ತು ಅಂತ. Thank you.